ಮಂಡ್ಯ ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗ್ರಾಮದ ಎಸ್ಟಿ ಲೋಕೇಶ್ ಎಂಬುವವರ ಒಂದು ಪಾಯಿಂಟ್ ಐದು ಎಕರೆ ಕಬ್ಬು ಕಟಾವಿಗೆ ಬಂದಿದ್ದು, ಮಂಡ್ಯ ಮೈಷುಗರ್ ಕಾರ್ಖಾನೆಯಿಂದ ಕಬ್ಬು ಕಟಾವಿಗೆ ಬಂದಿದ್ದ ಕೂಲಿಕಾರರು ಸರಿಯಾಗಿ ಕಬ್ಬು ಕಟಾವು ಮಾಡದೆ ನಷ್ಟ ಉಂಟಾಗಿದೆ ಅಂತ ಕಾರ್ಖಾನೆಯ ಸಿಬ್ಬಂದಿಗೆ ಹೇಳಿದರೂ ಸಹ ಸರಿಯಾದ ಕ್ರಮ ಕೈಗೊಂಡಿಲ್ಲ. ಇನ್ನು ಕೂಲಿಕಾರರು ಹಣದ ಬೇಡಿಕೆ ಮಾಡ್ತಾ ಇದ್ದಾರೆ ಅಂತ ದೂರಿದ ಗ್ರಾಮಸ್ಥರು, ಕಾರ್ಖಾನೆಯಿಂದ ಬಂದಿದ್ದ ಕೂಲಿಕಾರರು ಸರಿಯಾದ ಕ್ರಮದಲ್ಲಿ ಕಬ್ಬು ಕಟಾವು ಮಾಡದೆ ನಷ್ಟ ಮಾಡ್ತಾ ಇರುವುದನ್ನ ಗಮನಿಸಿದ ಅಕ್ಕಪಕ್ಕದ ಕಬ್ಬು ಬೆಳೆದಿದ್ದ ರೈತರು ಗಾಣಗಳಿಗೆ ಕಬ್ಬುಗಳನ್ನ ಕಟಾವು ಮಾಡಲು ನೀಡಿದ್ದಾರೆ.
ಸರ್ ನೋಡಿ, ನಾವು ಬೆಳೆದು ವರ್ಷದಿಂದ ಕಬ್ಬ ಈ ಥರ ಮಾಡಿದ್ದಾರೆ.
ಹ್ಮ್
ಕೇಳುವಾಗ ನಟಿನ ಆನ್ಸರ್ ಮಾಡ್ತಾ ಇಲ್ಲ. ಈಗ ನಾವು ಕಡಿಸಿ ಹೊಟ್ಟೆ ತಾಳ್ನಾದನೆ ಹೆಣ್ಣಾಳು ಕೂಲಿ ಕೊಟ್ಟು ಲೇಬರ್ ಕಬ್ಬಾಯಿಸ್ತಾ ಇದೀವಿ. ಇದೇನಿದು, ನಾವು ದುಡ್ಡು ಕೊಡಲ್ವಾ? ಟನ್ನೇಜ್ ಕಡಿಯೋಕ್ಕೆ ಲೇಬರ್ ಚಾರ್ಜ್ ಕೊಡಲ್ವಾ?
ಹ್ಮ್ ಹ್ಮ್
ಚಿಕನ್ ಚಿಕನ್ ತಗೊಡ್ತೀವಿ, ಹನ್ನೆರಡು ಕೆ ಜಿ ಚಿಕನ್ ಚಿಕನ್ ತಗೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಬರೋದು ಲೇಬರ್ ಸರ್ ಎರಡು ಸಾವಿರ ದುಡ್ಡು ಕೇಳ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಇವೆಲ್ಲ ಕೊಟ್ಟು ನಾವು ವರ್ಷದಿಂದ ಬೆಳೆದಿನ ಕಬ್ಬ ಈ ಥರ ಆದರೆ ನಾವೇನು ಮಾಡೋದು?
ಹ್ಮ್ ಹ್ಮ್
ಫೀಲ್ಡ್ಮ್ಯಾನ್ ಫೋನ್ ಮಾಡೋದು, ಫೀಲ್ಡ್ಮ್ಯಾನು ಅಡ್ಜಸ್ಟ್ ಮಾಡ್ಕೊಂಡು ಕಟ್ಸ್ಕೊಳಪ್ಪ ಅಂತದೆ. ಏನು ಅಡ್ಜಸ್ಟ್ ಮಾಡ್ಕೊ? ಹದಿನೈದು ತಿಂಗಳು ತಂದು ಕಡ್ದಿದ್ದ ನಾವು ಒಂದು ಆಳು ಮುನ್ನೂರು ಕೊಡ್ತೀವಿ ಹೆಣ್ಣಾಳಿಗೆ.
ಹ್ಮ್ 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 ಹ್ಮ್
ಈ ಎರಡಾಳಿಗೆ ಆರುನೂರು ಆಯಿತು. ಎತ್ತು ಗಾಡಿ ಅವ್ರಿಗೆ ಅವ್ರ ನಾಷ್ಟ ಊಟ ತಿಂಡಿ, ಇವ್ರ ನಾಷ್ಟ ಊಟ ತಿಂಡಿ ಯಾರು ಕೊಡ್ತೀವಿ ಇವೆಲ್ಲನೇ? ಈಗ ಅವ್ರ ಟನ್ಗೆ ಐನೂರೈವತ್ತು, ಇವ್ರೊಂದು ಲಾ ಒಂದು ಆಳು ಮುನ್ನೂರು ಲೇಬರು.
ಹ್ಮ್
ಯಾರು ಕೊಡ್ರ ಇವೆಲ್ಲನೇ?
ವರ್ಷಗಳಿಂದ ನೀರಿಲ್ಲದಿದ್ರೂ ಬೋರ್ವೆಲ್ ನೀರಿನ ಮೂಲಕ ಕಷ್ಟಪಟ್ಟು ಬೆಳೆದಿದ್ದ ಕಬ್ಬನ್ನ ನಷ್ಟ ಮಾಡಿರುವುದರ ಕ್ರಮವನ್ನ ವಿರೋಧಿಸಿ ಸೂಕ್ತ ಪರಿಹಾರ ನೀಡಬೇಕು ಅಂತ ಮೈಷುಗರ್ ಆಡಳಿತ ಮಂಡಳಿಗೆ ಒತ್ತಾಯಿಸಿದ್ದಾರೆ.
ಹ್ಮ್
ಆದ್ರೆ ಕಡಿಸ್ಕೊಳ್ಳಿ, ಇಲ್ದಾರೆ ಬೇಡ ಅಂತಾರೆ. ಇದ ಏನ್ ಈ ಫ್ಯಾಕ್ಟ್ರಿಯವರು ಯಾರು ಎಚ್ಚರಿಕೆ ಇಲ್ಲ, ಯಾರು ಇಲ್ಲಿ ಕೇಳೋರು.
ಇದು ತೋರು ಇದು ತೋರು ಕಬ್ಬು ತೋರು ಕಬ್ಬ
ರೈತರು ನೋಡಿ ಇಲ್ಲಿ ಹೆಂಗಾಗದೆ. ಕಡಿಯೋನು ಕೇಳಕ್ ಹೋದ್ರೆ ಕೋಳಿ ತಕೋಟೆಯ, ನಂಗೆ ಹತ್ತು ತಕೋಟೆಯ ಅಂತಾನೆ ದುಡ್ಡು ಕೊಡಲ್ವ, ಪುಕ್ಸಟೆ ಕಡ್ದನ, ಈ ತರ ಎಲ್ಲ ಮಾತಾಡ್ತಾರೆ. ಇದು ಯಾರು ಕೇಳೋರೇ ದಿಕ್ಕಿಲ್ವಲ್ಲ ಅಣ್ಣ ರೈತರಿಗೆ. ಈ ಕಷ್ಟದಲ್ಲಿ ತಾಡಾಕೊಂಡು ಹದಿನೈದು ತಿಂಗಳಾಗದೆ ನೀರ್ ಇಲ್ದೇ ಇದು ಬೋರ್ವೆಲ್ ಇಂದ ಬಾವಿ ತೆಗಿಸಿ
ಇದು ಬೆಳೆದ್ರಿ ಇದನ್ನ?
ಬಾಮಿ ಬಾಮಿ ಗುಂಡಿ ತೆಗ್ಸಿ ಮಾಡಿರೋದು,
ಓಪನ್ ಬಾವಿ ಅಲ್ಲಿಂದ ಹೊಡೆದಿರೋದು, ಹೊಡೆದು ಬೆಳೆದಿರೋದು.
ಹ್ಮ್ ಹ್ಮ್
ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆದು ಈ ಡೀಸೆಲ್ ಹಾಕ ಬೆಳೆದು ಇದು ಲಾಸ್ ಮಾಡ್ಕೊಳ್ಳುವಂತದ್ದೇನೋ.
ಡೀಸೆಲ್ ಹಾಕೊಂಡು ಬೆಳೆದಿರೋದು, ಡೀಸೆಲ್ ಹಾಕೊಂಡು ಬೆಳೆದಿರೋದು.
ಅದೇ ನಾವು ಹಾ ತೋರ್ಸಿದೀವಿ,
ಕಬ್ಬು ಕಡೆಯವ್ರು ತೋರ್ಸಿದ್ರ ಇದನ್ನ ಅವ್ರಿಗೆ?
ಎಲ್ಲ ತೋರು ಆಯ್ತು, ಎಲ್ಲ ಆಯ್ತು.
ಹಾ
ಆದ್ರೆ ಕಡಿಸಿ ಕಟ್ಸ್ಕೊಳ್ಳಿ, ಇಲ್ಲಾಂದ್ರೆ ಒಯ್ತೀಮಿ ಅಂತಾರೆ.
ತೋರ್ಸಾಗದೆ.
ಮಟ್ಟ ಕಡಿಯಂಗಿಲ್ಲ, ಏನಿಲ್ಲ.
ಹ್ಮ್ ಇದು ಫೀಲ್ಡ್ ಆಫೀಸರ್ ತೋರ್ಸಿದ್ರ ನೀವು?
ಅವ್ರಿಗೂ ಅವ್ನ್ ದಂಡಕ್ ಬರ್ತಾನೆ ಇಲ್ಲ.
ಫೀಲ್ಡ್ ಆಫೀಸರ್ ಬಂದಿಲ್ಲ,
ಹಾ
ಫೀಲ್ಡ್ ಆಫೀಸರ್ ಫೋನೇ ಎತ್ತಾ ಇಲ್ಲ,
ಯಾರು ಬಂದಿಲ್ಲ. ಫ್ಯಾಕ್ಟ್ರಿ ಕಡೆಯಿಂದ ಫೋನ್ ಮಾಡೋರು ಯಾರು ಒಬ್ರು ಬಂದಿಲ್ಲ.
ಫೋನೇ ಎತ್ತಾ ಇಲ್ಲ ಫೀಲ್ಡ್ ಆಫೀಸರು.
ಹ್ಮ್
ಹ್ಮ್
ಈಗ ಬತ್ತೀಮಿ ಆಗ ಬತ್ತೀಮಿ ಅಂತಾರೆ ಅಷ್ಟೇ ಹೊರತು ಇನ್ನೂ ಒಬ್ರಾಗೂ ಯಾರು ಬಂದಿಲ್ಲ.
ಹ್ಮ್
ಈಗ ನಮ್ಗೆ ಅದೇ ಎಷ್ಟು ಲಾಸ್ ಆಗದ, ಅದಕ್ಕೆ ಈಗ ಕಟ್ಕೊಡ್ಲಿ ಅವರು.
ಈಗ ಆಳ್ಗಳು ಬಿಟ್ಟ ಇಂಚಾರ್ ಗೋರಕ್ಕೆ ಕಬ್ಬು.
ನೋಡಿ, ಈ ರೀತಿ ಕಡ್ದಿರೋ ಕಬ್ಬು ಅವರು ಈ ರೀತಿ ದೌರ್ಜನ್ಯದಲ್ಲಿ ಮಾತು, ಈ ರೀತಿ ನಡವಳಿಕೆ, ಈ ತರ ಬಿಟ್ಟಿದ್ದಾರೆ ಗದ್ದೆ ಒಳಗೆ. ನೋಡಿ, ನಮ್ಮ ಕಡೆಯಿಂದ ಎರಡು ಆಳು ಬಿಟ್ಟು ನಾವು ಅವ್ರು ಬಿಟ್ಟಿರೋ ಕಬ್ಬನ್ನ ಹಾಯಿಸ್ತಾ ಇರೋದು ಈ ರೀತಿ. ಈ ರೀತಿ ನಮ್ಮ ಕಡೆ ಆಳುಗಳನ್ನ ಬಿಟ್ಟು ನಾವು ಈ ತರ ಕಬ್ಬು ಹಾಯಿಸ್ತಾ ಇದ್ದೀವಿ ಹಿಂಗೆ. ನೋಡಿ, ಎರಡೆರಡು ಪಟ್ಟಿನಲ್ಲಿ ಈ ತರ ಕಬ್ಬು ಸಿಗ್ತಾ ಇರೋದು.